ಹೇ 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 ಹೇ.
ಸೊ ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ಬಂಧುಗಳೇ, ತುಂಬ ದಿನ ಆದಮೇಲೆ ಆಫ್ಟರ್ ಎ ಲಾಂಗ್ ಬ್ರೇಕ್ ನಾನು ವಿಡಿಯೋನ ಹಾಕ್ತಾಯಿದ್ದೀನಿ. ಸೊ ಹತ್ತತ್ರ 20 ದಿನನೇ ಆಗೋಗಿದೆ. ನಾನು ಹೇಳಿದ್ದೀನಿ ರೀಸನ್ ಏನು ಅಂತ. ಒಂದು, ಅಮ್ಮನಿಗೆ ಹುಷಾರಿರಲಿಲ್ಲ, ಮತ್ತು ನಾನು ಪ್ರೆಗ್ನೆಂಟ್ ಆಗಿರೋದ್ರಿಂದ ಸ್ವಲ್ಪ ಕಷ್ಟ ಆಗ್ತಾಯಿದೆ ರೆಗ್ಯುಲರ್ ವೀಡಿಯೋ ಮಾಡೋದಕ್ಕೆ. ಇನ್ನು ಈ ಪ್ರಿಪ್ರೇಷನ್ಸ್ ಎಲ್ಲ ನೋಡಿದ್ರೆ ಅದು ಈ ಟೈಮಲ್ಲಿ ಏನಿರ್ಬೋದು ಅಂತ ನಿಮಗೆಲ್ಲ ಗೊತ್ತಾಗಿರುತ್ತೆ. ಸೊ ಇವತ್ತು ನಮ್ಮ ಮನೆ ಪಕ್ಕದಲ್ಲೇ ಗಣೇಶನ ಕೂರಿಸಿದ್ರು. ಸೊ ಆ ಗಣೇಶನ ಪೂಜೆ ಮಾಡಿಸ್ತಾ ಇದ್ದೀವಿ ಇವತ್ತು, ನಮ್ಮ ಮನೆಯಿಂದ ಪೂಜೆ ಮಾಡಿಸ್ತಾ ಇದ್ದೀವಿ. ಸೊ ಹಾಗಾಗಿ ಪ್ರಿಪ್ರೇಷನ್ಸ್ ಮಾಡ್ಕೋತಾ ಇದ್ದೀವಿ. ಇನ್ನು ಜೊತೆಗೆ ನನ್ನ ಹಸ್ಬೆಂಡ್ ಇದ್ದರು. ಈ ಥರ ಪೂಜೆ ಪುನಸ್ಕಾರಗಳಿಗೆ ನನ್ನ ಹಸ್ಬೆಂಡ್ ಜೊತೆ ಇರೋದೇ ಒಂದು ಹಬ್ಬ ಥರ ನಮಗೆ. ಸೊ ತುಂಬ ರೇರು ಅವ್ರು ಸಿಗೋದು. ಸೊ ಹಾಗಾಗಿ ಈ ಥರ ಅಕೇಶನ್ಗಳಿಗೆ ಸೊ ಇವತ್ತು ಪೂಜೆ ಮಾಡಿಸೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೋತಾ ಇದ್ದೀವಿ. ಇನ್ನು ನಮ್ಮ ಮನೆ ಪಕ್ಕ ಕೂರಿಸಿರುವಂಥ ಗಣೇಶ ಇದೆ.
ಆಮೇಲೆ ಯಾವಾಗ ಒತ್ತು ಅಂತೀರಾ ಗೊತ್ತು ನಾವು.
ಸೊ ಎಲ್ಲ ಚಿಕ್ಕ ಮಕ್ಕಳು ಸೇರಿ ಕೂರಿಸಿರೋದು ಇದು ಗಣೇಶನ್ನ.
ಆಂಟಿ ಯಾವಾಗ ಒತ್ತು, ಆಂಟಿ ಯಾವಾಗ ಒತ್ತು ಅಂತೀರಾ ಗೊತ್ತಲ್ಲ. ಗೌರಿ
ವಿಘ್ನ ವಿನಾಶಕ, ಸಂಕಷ್ಟಹರ ಗಣೇಶ. ಸೊ ನಮ್ಮ ಕಷ್ಟಗಳನ್ನೆಲ್ಲ ದೂರ ಮಾಡೋದು ಗಣೇಶ. ಸೊ ಹಾಗಾಗಿ ಒಂದು ಪೂಜೆ ಮಾಡಿಸೋಣ ಗಣೇಶನಿಗೆ ಅಂದ್ಬಿಟ್ಟು ಇವತ್ತು ಈ ಪ್ರೋಗ್ರಾಮ್ನ ಇಟ್ಕೊಂಡಿದ್ದೀವಿ.
ಆಂಟಿ ಗೌರಿನೂ ತೆಗಿಬೇಕಾ? ಗೌರಿನೂವೆ
ಇನ್ನು ಮನೆ ಪರಿಸ್ಥಿತಿ ಸ್ವಲ್ಪ ಇನ್ನೂ ಸುಧಾರಿಸ್ಬೇಕು ಅನ್ನಿಸ್ತಾ ಇದೆ. ಅಮ್ಮನ ಆರೋಗ್ಯ ಸುಧಾರಿಸ್ಬೇಕು, ಮತ್ತು ಮನೆ ವಾತಾವರಣ ಸ್ವಲ್ಪ ಬದಲಾವಣೆ ಆಗಬೇಕು. ಸೊ ಹಾಗಾಗಿ ಏನೇ ಒಂದು ಕಷ್ಟ, ಏನೇ ಒಂದು ತೊಂದರೆ ಅಂದರೆ ನಿಮಗೆಲ್ಲ ಅನುಭವ ಆಗಿರುತ್ತೆ. ಬಂದರೆ ಎಲ್ಲ ಒಟ್ಟೊಟ್ಟಿಗೆ ಬಂದ್ಬಿಡುತ್ತಲ್ಲಪ್ಪ ಅನ್ನೋಂಗಾಗಿದೆ. ಈಗ ಅಮ್ಮನ ಹೆಲ್ತ್ ಕೂಡ ಅಷ್ಟು ಚೆನ್ನಾಗಿಲ್ಲ. ಇನ್ನು ನನಗೂ ಕೂಡ ಇನ್ನು 1.5 ತಿಂಗಳು, ಎರಡು ತಿಂಗಳು, ಹಾರ್ಡ್ಲಿ 2 ತಿಂಗಳು ಡೆಲಿವರಿ ಆಗುತ್ತೆ. ಹೇಗಪ್ಪ ನಿಭಾಯಿಸೋದು ಅನ್ನೋಂಗೆ ಒಂಥರ ಕನ್ಫ್ಯೂಷನ್ಸ್ ಇದೆ. ಸೊ ಹಾಗೆ ಕಷ್ಟ ಬಂದರೆ ಒಟ್ಟೊಟ್ಟಿಗೆ ಬರ್ತಾ ಇರುತ್ತೆ. ನೋಡೋದ ಮುಂದೆ ಒಳ್ಳೆ ದಿನಗಳು ಕಾಯ್ತಾ ಇದೆ.
ಆಂಟಿ,
ಸೊ ಹಾಗಾಗಿ ಹೆಚ್ಚು ತಲೆ ಕೆಡಿಸ್ಕೊಳ್ದೆ ಅಮ್ಮನ ಹೆಲ್ತ್ ಅಷ್ಟೇ ನೋಡ್ತಾ ಇದ್ದೀವಿ ಈಗ.
ಆಂಟಿ ಸೈಡ್ ಬನ್ನಿ.
ಹಾಗಾಗಿ ಮನೇಲಿ ಸ್ವಲ್ಪ ಸಮಾಧಾನ ಆಗಲಿ ಅಂತ ಈ ಪೂಜೆನ ಇಟ್ಕೊಂಡಿದ್ದು. ಇನ್ನು ಪೂಜೆ ತಯಾರಿ ಎಲ್ಲ ಆಗಿದೆ. ಸರಿಯಾಗಿ 7:30 8 ಗಂಟೆಗೆ ಪೂಜೆ ಮಾಡೋದು ಇಲ್ಲಿ. ತುಂಬ ಚೆನ್ನಾಗಿ ಗಣೇಶನ ಕೂರಿಸಿದ್ದಾರೆ. ಅರೇಂಜ್ಮೆಂಟ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ಚಿಕ್ಕ ಮಕ್ಕಳೇ ಆದ್ರೂ ತುಂಬ ಅಚ್ಚುಕಟ್ಟಾಗಿ ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ. ಇದೇ ಫಸ್ಟ್ ಟೈಮ್ ಇಷ್ಟು ದೊಡ್ಡ ಮಟ್ಟದಲ್ಲಿ ಕೂರಿಸಿರೋದು. ಸೊ ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ. ಇನ್ನು ನನ್ನ ತಮ್ಮನೂ ಕೂಡ ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದ. ಸೊ ಮನೆಯವರೆಲ್ಲ ಇದ್ದೀವಿ.
ಇನ್ನೊಂದೇನೆಂದರೆ ನನ್ನ ಹಸ್ಬೆಂಡ್ ನಾಳೆ ಊರಿಗೆ ಹೊರಡ್ತಾ ಇದ್ದಾರೆ. ಸೊ ರಜಾ ಮುಗೀತು ಅವ್ರದ್ದು, ಒಂದು ತಿಂಗಳ ರಜದಲ್ಲಿ ಬಂದಿದ್ದರು, ಮುಗೀತು ರಜಾ. ಸೊ ವಾಪಸ್ ಡ್ಯೂಟಿಗೆ ಹೋಗ್ತಾ ಇದ್ದಾರೆ. ಅದೊಂದು ಚೂರು ಬೇಜಾರಿದೆ, ಬಟ್ ಪರವಾಗಿಲ್ಲ, ಈ ಪೂಜೆಗೆ ನಮ್ಮ ಜೊತೆ ಇದ್ದಾರಲ್ಲ ಅಂತ ಖುಷಿ ಇದೆ. ಇನ್ನೂ ಹೆಚ್ಚಿನದಾಗಿ ದೇವರ ಪ್ರಸಾದಕ್ಕೆ ನೈವೇದ್ಯಕ್ಕೆ ಏನು ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಬೂಂದಿ ತರಿಸಿದ್ದು ಅಷ್ಟೇ, ಸ್ವೀಟ್ ಬೂಂದಿ ತರಿಸಿ ಎಲ್ರಿಗೂ ಕೊಡ್ತಾಯಿದ್ದೀವಿ. ನಮ್ಮ ಜೊತೆ ಇನ್ನೊಬ್ಬರು ನಮ್ಮ ಪಕ್ಕದ ಮನೆಯವರೇ ಪೂಜೆ ಮಾಡಿಸಿದ್ರು. ಸೊ ಅವರು ಹೆಸರುಬೇಳೆ ಮತ್ತು ನಮ್ಮದು ಬೂಂದಿ ಎರಡನ್ನೂ ಪ್ರಸಾದವಾಗಿ ಕೊಟ್ಟಿದ್ದೀವಿ. ಮಕ್ಕಳು ಅಷ್ಟೇ ತುಂಬ ಲವಲವಿಕೆಯಿಂದ ಪೂಜೆ ನಡೆಸ್ಕೊಡ್ತಾರೆ. ಯಾರೇ ಪೂಜೆ ಮಾಡಿಸಿದ್ರು, ಏನೇ ನೈವೇದ್ಯ ಕೊಟ್ಟರು ತುಂಬ ಆ್ಯಕ್ಟಿವ್ ಆಗಿ ಓಡಾಡಿಕೊಂಡು ಪೂಜೆನ ಮಾಡ್ತಾರೆ. ಪೂಜೆ ಮಾತ್ರ ತುಂಬ ಚೆನ್ನಾಗಾಯಿತು, ಅಚ್ಚುಕಟ್ಟಾಗಿ. ಸೊ ಏನೋ ಒಂಥರ ಸಮಾಧಾನ ಆಯಿತು. ಯಾವುದೇ ಥರದ ಗೊಂದಲ ಗಲಿಬಿಲಿ ಇಲ್ಲದೆ ಅಚ್ಚುಕಟ್ಟಾಗಿ ಪೂಜೆ ಮಾಡಿಸ್ತು ಇವತ್ತು. ಅಕ್ಕಪಕ್ಕದ ಮನೆಯವರು ಅಷ್ಟೇ ತುಂಬ ಜನ ಬಂದಿದ್ದರು. ಎಲ್ರಿಗೂ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಎಲ್ಲ ಕೊಟ್ಟು, ಮಂಗಳಾರತಿ ಪ್ರಸಾದ ಎಲ್ಲನೂ ಕೊಟ್ಟು ಅಚ್ಚುಕಟ್ಟಾಗಿ ಪೂಜೆ ಆಯಿತು. ಸೊ ನಮ್ಮನೆಯವರು ಅಂತ ಅಮ್ಮ ಇರಲಿಲ್ಲ, ಮತ್ತು ತಮ್ಮನ ಹೆಂಡತಿ ಇರಲಿಲ್ಲ. ತಮ್ಮನ ಹೆಂಡತಿ ಹಬ್ಬಕ್ಕೆ ಊರಿಗೆ ಹೋಗಿದ್ದಾಳೆ. ಇನ್ನು ಅಮ್ಮ ಈ ಥರ ಹೊರಗಡೆ ಇನ್ನೂ ಬರುವಂಥ ಸ್ಥಿತಿಯಲ್ಲಿ ಇಲ್ಲ, ಇನ್ನೂ ಹುಷಾರಾಗಬೇಕು. ಸೊ ಹಾಗಾಗಿ ಅವರಿಬ್ಬರು ಇರಲಿಲ್ಲ. ಇನ್ನು ನಾವಷ್ಟು ಜನ ಪೂಜೆನ ನೆರವೇರಿಸ್ತೋ ಇವತ್ತು. ಸೊ ತುಂಬ ಚೆನ್ನಾಗಾಯಿತು, ಥರ ಖುಷಿ ಆಯಿತು, ಮನ್ಸಿಗೆ ಸಮಾಧಾನ ಆಯಿತು. ಪೂಜೆ ಮಾಡಿಸ್ಬೇಕು ಅಂತ ತುಂಬ ದಿನದಿಂದ ಅನ್ಕೋತಾ ಇದ್ದು, ಸೊ ಮಾಡಿಸಿದ್ದೀವಿ. ದೇವರು ಎಲ್ರಿಗೂ ಒಳ್ಳೇದು ಮಾಡಲಿ, ನಿಮಗೂ ಕೂಡ ಗಣೇಶ ಒಳ್ಳೇದು ಮಾಡಲಿ ಅಂತ ನಾನು ಈ ಮೂಲಕ ಕೇಳ್ಕೊತೀನಿ. ಪೂಜೆ ಎಲ್ಲ ಆದಮೇಲೆ ಎಲ್ಲ ಪ್ರಸಾದ ತಗೊಂಡು ಮನೆಗೆ ಹೊರಟರು. ಸೊ ನನ್ನ ಮಗಳು ಕೂಡ ಅಷ್ಟೇ, ನಾನು ಹೇಗೆ ರೆಡಿ ಮಾಡಿದ್ನೋ ಹಾಗೆ ನೀಟಾಗಿ ರೆಡಿ ಮಾಡಿಸ್ಕೊಂಡ್ಲು. ಆ ಬಟ್ಟೆ ಬೇಡ, ಈ ಬಟ್ಟೆ ಬೇಡ, ಈಗಲೇ 3.5 ವರ್ಷ ಈಗಲೇ ಶುರು ಮಾಡಿದ್ದಾಳೆ ಅವಳು, ಇದು ಬೇಡ ಅದು ಬೇಡ ಅಂತ. ಬಟ್ ಇವತ್ತು ಪೂಜೆ ಇತ್ತಲ್ಲ, ನಾನು ಸೀರೆ ಹಾಕಿದ್ನಲ್ಲ, ಹಾಗಾಗಿ ಅವಳು ಒಂದು ಟ್ರೆಡಿಷ್ನಲ್ ಲುಕ್ಕಲ್ಲಿ ರೆಡಿ ಆದ್ಲು ಇವತ್ತು. ಸೊ ಅವ್ರ ಮಾಮನ ಜೊತೆ ಆರಾಮಾಗಿ ಪೂಜೆ ನೋಡ್ತಾ ಇದ್ಲು. ಸೊ ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು.
ಇನ್ನು ನಮ್ಮ ಮನೆ ಹತ್ತಿರದಲ್ಲೇ ಒಬ್ಬರು ಸಿನಿಮಾದಲ್ಲಿ ಅಭಿನಯಿಸುವಂತಹ ನಾಟಕಗಳನ್ನ ಮಾಡುವಂತಹ ಕಲಾವಿದರಿದ್ದಾರೆ. ಮಲ್ರಾಜ್ ಅಂತ ಅವರ ಹೆಸರು. ಸೊ ಮಲ್ರಾಜ್ ಅಂಕಲ್ ತುಂಬ ಒಳ್ಳೆ ಕಲಾವಿದರು.
ಮದುವೆ ತಿಥಿ ಪರ ಸೋಬ್ನ ನ್ಯಾಯಬೆಲೆ ಅಂಗಡಿ ಅಂತ ನಿಂತಿದ್ಯಲ್ಲಪ್ಪ, ನೀ ತಾಕಂದಿ ಉಂಡೆ ಕಟ್ಕೈ.
ಅವರ ಬೀಗ್ರೂಟದ ಟ್ರೈಲರ್ ಅದು. ಸೊ ಇನ್ನೇನು ಸಿನಿಮಾ ರಿಲೀಸ್ ಆಗ್ತಾ ಇದೆ. ಎಲ್ಲ ಡಿಸೈಡ್ ಮಾಡಿಕೊಂಡು ನಾಟಕ ಪ್ರದರ್ಶನ ಮಾಡೋಣ ಇವತ್ತು ಅಂದ್ಬಿಟ್ಟು ಶನಿವಾರ ಹೆಬ್ಬೆಟ್ಟು ಪ್ರಸಿದ್ಧವಾದಂಥ ನಾಟಕ ಅದು, ಹೆಬ್ಬೆಟ್ಟು ಅನ್ನೋ ನಾಟಕ. ಸೊ ಅವರು ತುಂಬ ಸಿನಿಮಾಗಳಲ್ಲಿ ಪಾತ್ರ ಅಭಿನಯಿಸಿದ್ದಾರೆ. ಇನ್ನು ನಾಟಕಗಳನ್ನೂ ಅಷ್ಟೇ ತುಂಬ ನಾಟಕಗಳನ್ನ ಮಾಡಿದ್ದಾರೆ. ಸೊ ಇವತ್ತು ಕೂಡ ಅಂದರೆ ಶನಿವಾರ ನಮ್ಮ ಏರಿಯಾದಲ್ಲಿ ಎಲ್ಲಿ ಗಣೇಶನ ಕೂರಿಸಿದ್ದೀವಲ್ಲ ಅಲ್ಲೇ ಹೆಬ್ಬೆಟ್ಟು ಅನ್ನೋ ಒಂದು ನಾಟಕನ ತುಂಬ ಅಚ್ಚುಕಟ್ಟಾಗಿ ಅವರು ಮತ್ತು ಅವ್ರ ಟೀಮ್ ಎಲ್ಲ ಮಾಡಿದ್ದಾರೆ. ಸೊ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ನಾನು ಇಲ್ಲಿ ಹಾಕಿದ್ದೀನಿ. ಇನ್ನು ಅದ್ರ ಕಂಪ್ಲೀಟ್ ವೀಡಿಯೋನ ನಾನು ಕೇಳಿದ್ದೀನಿ, ಅಂಕಲ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಅದನ್ನು ಕೂಡ ನಾನು ಮುಂದಿನ ದಿನಗಳಲ್ಲಿ ಕಂಪ್ಲೀಟ್ ಹೆಬ್ಬೆಟ್ಟು ನಾಟಕನ ನಾನು ಯೂಟ್ಯೂಬಲ್ಲಿ ನನ್ನ ಚಾನಲಲ್ಲಿ ನಾನು ಹಾಕ್ತೀನಿ. ಸೊ ಈಗ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇದೆ, ಎಂಜಾಯ್ ಮಾಡಿ ನಾಟಕದ್ದು.
ಈ ಪಾತ್ರದಲ್ಲಿ ದೊಡ್ಡ ಅರಸಿನಕೆರೆ ಅಂಗಡಿ ರವಿ.
ಜೊತೆಗೆ ವಿಘ್ನೇಶ್ವರನನ್ನ ಕುಂಡ್ರಿಸಿರ್ತಕ್ಕಂಥ ಏನು ಈ ಬೀದಿಯ ಮಕ್ಕಳಿದ್ದಾರೆ, ಅವ್ರಿಗೆ ವಿಘ್ನೇಶ್ವರ ವಿದ್ಯೆಗಳನ್ನ ಜಾಸ್ತಿ ಕರುಣಿಸ್ಲಿ ಅಂತ ಹೇಳ್ತಾ ನಾಟಕ ಪ್ರಾರಂಭ ಮಾಡ್ತೀನಿ. ಮಕ್ಕಳುಗಳು ದಯಮಾಡಿ ಗಲಾಟೆ ಮಾಡಬಾರ್ದು. ಈಗ ಕೆರಗೋದ ಅಂದಂಗೆ ಈಗ ಎದ್ದಿದ್ದೀಯಲ್ಲೇ ಮೀ, ಇಟ್ಟೊತ್ತಿಗೆ ಎದ್ದಿ ಒಂದ್ ಮುದ್ದೆನೋ ರೊಟ್ಟಿನೋ ಪಟ್ಟಂತ ಹಾಕೊಟ್ಟಿದ್ರೆ ಚಟ್ಟಂತ ತಿಂದ್ಬಿಟ್ಟು ಗತ್ತಕ್ ಹೋಗಿ ನಾನು ಯಾವರ ನೋಡ್ತಿರ್ಲಿಲ್ವೇ? ನಿನ್ನ ಕಟ್ಕಂದ ತಾವಿಂದಾನೆ ಹಿಂದೂವರಿ ಇಲ್ಲ ಮುಂದೂವರಿ ಇಲ್ಲ ಮಧ್ಯದಲ್ಲಿ ನ್ಯಾತಾಡುವಂಗಾಗದಕ್ಕಂತಕೋ ಮೇ.
ಅಯ್ಯೋ ಗೊತ್ತಾಯ್ತೀನಿ ಕಣ ಮಾರಾಯ, ನೀನ್ ತಾನೇ ಏನು ಕೂತ್ ಕೂತಿದ್ದಾವೆ ಬಿಸಾಕ್ಬಿಟ್ಟು ಅಂಟ್ಕೋತೀಯೇ.
ಏನ
ಬೀಡಿ ಬೆಂಕಿ ಪಟ್ನವ ನೀನ್ ಹೋದಂತಕ್ಕೆಲ್ಲ ಹುಡ್ಕ ಬಂದ್ಕೊಡನೆ ನಾನು.
ಮೇ, ನೀನು ಗಂಡ ನಾನು ನೀನೇ ಗಂಡ ಆಡ್ದಂಗ ಆಡ್ತಿ.
ಅಲ್ಲ, ನೀನ್ ಹೋದಂತಕ್ಕೆಲ್ಲ ತರನೇ
ಮೇ ಬಿಸಾಕ್ಬಿಡ್ತೀನಿ, ಇನ್ನೊಂದ್ಸತಿ ಎತ್ಕೊಡು.
ಅವ್ವ ಬಗ್ನಾರೆ
ಬಗ್ನಾರ್ದೇರೋ ಒಸಿ ಉಣ್ಣು.
ವರ್ಷದಾಗ ಒಂದ್ ಆಳ್ ತಪ್ಪುನದು ಸುದ್ದಿ ಏನಿಲ್ಲ.
ನಾ ಸಡ್ಲ ಕೊಟ್ಟಿದ್ರೆ 12 ದಪ್ಪ ಉಣ್ಣುವೆ.
ತಗೊಳ ಮಾರಾಯ, ಪಟ್ಟಸ್ತ ಗುಡ್ಡದ್ರು ಆಡ್ತಿ ಕಣ.
ಹಾ ಕೊಡಮಿ ಊಬತಿ ಕಟ್ಟಿಯ.
ಅದ್ನು ಹಿಡ್ಕೊ ಬಂದ್ ನಿಂತ್ಕೊಳ್ಳಾರೆ ನೀನು.
ಗಂಗಿ ಸಂಗಕ್ಕ ಗಂಡ ಬಿಟ್ಟು ನಿಂಗಕ್ಕ ಮೂರು ಓದುವಲ್ಲೇ ಮುಕ್ ನಿಂಗಕ್ಕ ಅಂತ ಇದ್ನು ಮುಕ್ ಮಾಡಿ ಮಡಗಿದೀಯಾ?
ಇದು ಅನ್ನ ಮಾರಾಯ, ನನ್ಗೇನ್ ಮೊದ್ಲು ಬಂದಿದ್ದದ ಈ ಬುದ್ಧಿ ತಿನ್ನಕ್ಕೆ ಇವತ್ತು ಬಳ್ಕೋತೀಯ, ಹಂಗಾಗದೆ ಕಣ ತಕೋ.
ಹ್ಮ್ ನಾನು ಉಬುತಿ ಗಟ್ಟಿಯ ತಂದು ಮಡಗ್ದಾಗ ನಿನ್ ಸೈಜಿತ್ತು ಎಲ್ಲ ತೀಡಿ ಉದುರಿಸಿ ಕಚ್ಚಿ ಕವರಿ ಹೆಂಗ್ ಮಾಡಿ ಮಡಗಿದ್ದೀನಿ.
ಈ ಹತ್ ಮುನಕ್ ಬೇಕು, ಹತ್ ಮನೆಗ್ ತೀಡಿದ್ರ ಹಂಗೆ ಆಗದು ಕಣ ತಗೋ.
ಕೊಡಮೆ ಗಂತಗಡ್ಡಿಯ
ತಂದೇವ್ ಕಣ ತಗೋ ಮರೆ.
ಇದೇನೋ ಲೈಟಿಂಗ್ಸು ಏನೋ ಒಂದ್ ಸ್ವಲ್ಪ ಗಾಳಿ ಬಡತಕ್ಕೆ ವೇರಿಯೇಷನ್ ಅದೇ ನೋಡಿ ಬಂಧುಗಳೇ.
ಎರಡ್ ಕಡ್ಡಿನೂ ಹಿಡ್ಕೊಬಂದ್ ನಿಂತ್ಕೊಂಡಾರೆ ಕಣ ನೀನು.
ಏನ
ಎರಡ್ ಕಡ್ಡಿನೂ ತಗೊಬಂದ್ ನಿಂತ್ಕೊಂಡಾರೆ ಅಂತಂಗಂತೆ. ಎರಡ್ ಕಡ್ಡಿ ಮಡಿಕೊಂಡು ಇಟ್ಕಪ್ಪ ಈ ಕುತಿ ಮಡಿಕೊಂಡು ಊರೊಳಗಿರೋ ದೇವ್ರೆಲ್ಲನೂ
ತುಮ್ಕ ಒಡಕ ಬಂದು ನನ್ನ ಸಂಸಾರ ನೀಸಿರೋದು ಯಾವಾಗ? ಮತ್ತೆ ನನಗೆ ಬುದ್ಧಿ ಹೇಳಕ್ ಬತ್ತೀಯಲ್ಲ, ನಮ್ಮ ಟೀಲೆ ಉಂಡ್ಬಿಟ್ಟಿ.
ಅಲ್ಲ ಹಾಳ್ ತರ ಬಡ್ಕೋತಿತ್ತಲ್ಲ.
ಏಯ್ ಮೊನ್ನೆ ಸಂಜೆಲ್ ಒಂದು ಡಮಾಕಿ ಹೊರೆ ತಗೊಂಬಂದು ಅಡ್ಡಿ ಬಾಕ್ಲಿ ಬಿಸಾಕಿರ್ಲಿಲ್ಲ ನಾನು.
ಮೊನ್ನೆ ಸಂಜೆ ತಗೊಂಬಂದಿದ್ದೆ. ಹಾಕ್ದವ್ರು ಪಕ್ದವ್ರು ಒಂದೊಂದ್ ಇಡೀ ಇರ್ಕೊಂಡ್ ಹೋದ್ರು ಇರ್ಕೊಂಡ್ ಹೋದ್ರು ಅಂತ ಹೇಳ್ತೀನಿ ಕೇಳೋ ಮಾರಾಯನೆ. ಆ ಹಾಳ್ ತರ ಬಡ್ಕೋತಾದಲ್ಲ ಅನ್ಬಿಟ್ಟು ಲಕ್ಷ್ಮಕ್ಕರಟ್ಟಿಗೋ ಕೈನೂ ಹಾಕ್ನಿಲ್ಲ.
ಯಾರೋ ಮಾತಾಡ್ತಾವ್ರ ನನ್ನ ಮುಂಚೆ. ಹಾ
ಅಕ್ಕ ಒಳಗ ಎಳ್ಕೂತಿದ್ದ ಓಡ್ ಬಂದು, ಮೇ ನಿನ್ ಗಂಡ ಗಂಡ್ಸೆ ಅಲ್ವೇ?
ಇದು ಹೆಂಗ್ ಕಂಡನು 6 ಅಡಿ 2 ಇಂಚು ನಿತ್ಯವನಿ ಸರಿ ಕಿತ್ತಿ ನಿನ್ ಗಂಡ ಗಂಡಸಲ್ವೇ ಎಂದಾಗ ಸೀರೆ ಹುಟ್ಟಿರ್ಲಿಲ್ಲ ನೀನು ಹಾಕುಕಿಲ್ಲ ಮುಂದನೆಯ ಕೈಗೆ.
ಒತ್ತಾರೆಲ್ಲ ಹೋಗಿದ್ದೆ ಅವ್ರ ಅಟ್ಟಿತಕ್ಕೆ, ನನ್ಗೂ ಇಕ್ಲಿ ಅಂತಲೇನೋ ಬ್ಯಾಡಿ ಕಣ.
ಹ್ಮ್ ಹ್ಮ್
ಈಗ ನೀನು ಕಡ್ಡಿ ಹಚ್ತಾ ಇದೆಯಲ್ಲ, ಅಯ್ಯೋ ದೇವ್ರೇ ಪರಮಾತ್ಮೆ, ನನ್ಗೇನು ಮಾಡ್ನಾರೆ ಕಣ.
ಸಂಜೆನೆ ಎರಡು ಚೆಂಡು ಇಟ್ಟ ಹೆಚ್ಚಾಗಿ ಮಾಡುವಂತಿದ್ನಲ್ಲ ಮಾಡಿದ.
ಸಂದಾಗೆ ಮಾಡಿದೀನಿ, ನೀನ್ ಹಂಗಲ್ವಲ್ಲ ಮಾರೇನೆ.
ಹಾ ಹಾ
ಓಹೋ, ನೀನ್ ಕಡ್ಡಿ ಹಚ್ತೇಟ್ಗೆಯ ಮೇ ತಟೆ ತಗೊಬಮ್ಮಿ ಏನಮ್ಮಿ ಮಾಡ್ತಿದೀಯೇ ಅಂತೀಯೆ. ತಟೆ ಕೊಟ್ಟೆ ಇಟ್ಗೆಯ ಮೇ ವಾತಾರಿನ ದಬಾಕಿ ಸಾಕೆ ಕಾಣ್ಲಿಲ್ವೇ ನಾನು ರೊಟ್ಟಿ ತಕಮಿ ಅಂತೀಯೆ. ಅದಕ್ಕೆ ನಾನ್ ಮುಂಚಾಗಿ ಹೇಳಿವ್ನಿ, ರೊಟ್ಟಿ ಮಾಡ್ನಿಲ್ಲ ನಾನು, ಎರಡ್ ಮೂರ್ ಚೆಂಡು ಇಟ್ಟದೆ ಅಂತವ.
ನಾನು ಇನ್ನೂ ಗಂತಗಡ್ಡಿ ಎಸ್ಸಿ ನನ್ನ ಮಂದೆಯವ್ರಿಗೂ ಒಂದು ಕೈ ಮುಗಿಲಿಲ್ಲ. ಆಲಿಯ ಉಣ್ಣು ಸುದ್ದಿನೇ ಆಡಿಯ ಹೊರ್ತು ನೀನೇನಾರ ಒತ್ನಂತ ಎದ್ರೆ ಬದುಕು ಮಾವ ಬದುಕು ಕುಟ್ಟಿಲ್ಲ, ಉಣ್ಣಕ್ಕೆ ಹುಟ್ಟಿದ್ದಿ.
ನೀನ್ ಹಂಗಲ್ವಲ್ಲ ಕಡ್ಡಿ ಹಸ್ಟೇಟ್ಗೆ ಪಾತತ್ತ ಅಂತೀಯಲ್ಲ, ಅದಕ್ಕೆ ಮುಂಚಾಗೆ ಅಂದೀವ್ನಿ. ಆ ಹಾಳ್ ಕರ ಬಡ್ಕತಾ ಇದೆ, ನೀನು ಶಿವನಾರ ಅನ್ನು ಹೋಯ್ತಾನೆ ಬಾ, ಹೋಯ್ತಾನೆ ಕಣ ಬಾ.
ಏನಂತ ಸ್ವಾಮಿ ಮೇ ಕುಟ್ಟಿ ಕೊಟ್ಟಂಬ ಆ ಮನ್ಸನ್ ಕುಲ್ವ್ ಇದು. ದೇವ್ಗಣ ಆದ್ರೆ ಯಾರು ಸಾಕ್ತಾರೆ, ರಾಕ್ಷಸ ಗಣ ಕಟ್ಕೊಂಡ್ ನಾನೇನ್ ಮಾಡನೆ? ಮೊದ್ಲೇ ಹೇಳ್ತಾರೆ ಕುಟುಕ್ಲು ಮಳೆ ಬೇಡ, ಲೊಟ್ಕು ಹೆಡ್ತಿ ಬೇಡ, ಇಟಿ ಪುಟಿ ಮೆಣಸರಿ ಬಡ್ಡಿ ಮೊದ್ಲೇ ಬೇಡ ಅಂತ. ಹಾ ಇವ್ರಪ್ಪ ಒಂದ್ ರಾತ್ರ ಸುಮ್ಮನ್ ಮನಿ ಕಂದಿದ್ರೆ ನನ್ಗೆ ಈ ಸಂಕಟವೇ ಇರ್ತಿರ್ಲಿಲ್ಲ. ಇವನು ತಗೊಬಂದು ಉಡ್ಸಿ ತಗೊಬಂದ್ ನನ್ ಕತ್ತು ಕಟ್ಬಿಟ್ಟು ಕಡ್ದ, ನನಗ್ ಬಂದದೇ ಸಾಯಿ ಗಂಟ ಸಂಕಾಟ. ಆ ಬೇಡ ಮತ್ತೆ ಯಾರ ಕೈಲಾದದು? ಒಂದ್ ದಿವಸ ಆದ್ರೆ ಅಳುವ ಸಾತಮನೂರ್ಗಾಲು ಅಳುವ್ರು ಯಾರು? ಕವಣ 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 ಅಂತಾಳೆ. ಹುಡ್ತಾಗ ಯಾರು ಸಿಗಾಕಿದ್ರು ಬಿಟ್ಟ ಬಾಯಿಗೆ.
ನಾನೊಬ್ಬನ್ನೇ ಕಾಪಾಡಪ್ಪ. ಅಪ್ಪ ದ್ಯಾವ್ರೇ, ಹೊತ್ತಂತೆ ಎದ್ದು ಕೈಕಾಲು ಮುಖವ ತೊಳೆದು ಯೂಗುತಿ ಗಟ್ಟಿ ಹಾಕಿ ಎರಡೊತ್ತು ನೀನ್ ಸೇವೆಯ ಮಾಡ್ತಾ ಇವ್ನಿ. ಈ ಬಡವನ್ನ ಹೆಂಗಿರಿಸಿದ್ದಿ ಹಂಗೆ ಇರಿಸಿದ್ದಿ. ತಕನ್ ಸಾಲ್ಕೆ ಬಡ್ಡಿಯ ಕಟ್ಟಿ ಕಟ್ಟಿ ಹರಿದೋ ಚೆಟ್ಟಿಗೆ ತ್ಯಾಪಿಯ ಹಾಕಿ ಹಾಕಿ ಸಾಕಾಗಿ ಹೋಗದೆ. ಇಮೇಲಾದ್ರೂ ಈ ಬಡವನ ಪೂಜೆಯ ನಿನ್ನ ಪಾದ ಕರ್ಪಿಸ್ಕೊಂಡು ಸುಖಮಕ ಕೊಡಪ್ಪ ಪರಮಾತ್ಮ ಜಗದ್ರಕ್ಷಕ, ನಿನ್ಗೆ ಅರ್ಪಿತವಾಲಪ್ಪ.
ಕೇಳ್ರಪ್ಪೋ ಕೇಳ್ರಿ, ಕೇಳ್ರವೋ ಕೇಳ್ರಿ, ನಮ್ ಡೈರಿ ಸೆಕ್ರೆಟರಿ ಅವರು ಹಸ ಎಮ್ಮೆ ತಕೋಕೆ ಬ್ಯಾಂಕಿಂದ ಸಾಲ ಕೊಡ್ತಾರಂತೆ. ಇರೋರು ಇಲ್ದೇ ಇರೋರೆಲ್ಲ ಅರ್ಜಿ ಹಾಕ್ಬೇಕಂತೆ ಕರ್ರಪ್ಪೋ.
ಏನ್ ಊರ್ ಮುಚ್ಚರ್ಕೆ ಕರ್ಗ ಗಿರ್ಗ ಬಂದಿದ್ದವ ಪಿಕ್ಚರ್ ಗಿಚ್ಚರ್ ತೋರೋರು ಏನ್ಲ ಸಾರಾಟ ನನ್ನ ಅಳಮಗನೇ?
ಅಲ್ಲ ಕಣಪ್ಪ, ನಾನ್ ತಮಟೆ ತಕ್ಕ ಬಡ್ಕ ಬರುಕೆ ಇಲ್ಲ. ಸದಾ ಶಿವನ್ಗೆ ಅದೇ ಜ್ಞಾನ ಅನ್ನುವಂಗೆ ಊರ್ ಮುಂದಕ್ಕೆ ಕರ್ಗ ಬಂದದೆ. ಪಿಕ್ಚರ್ ತೋರಿಸ್ತಾರೆ ಅಂತೀಯಲ್ಲಪ್ಪ, ಅದ್ ಯಾವ್ದು ಅಲ್ಲ ಕಣಪ್ಪ. ನಮ್ ಡೈರಿ ಸೆಕ್ರೆಟರಿ ಅವರಲ್ಲಪ್ಪ, ಹೊಸ ಎಮ್ಮೆ ತಕೋಕೆ ಬ್ಯಾಂಕಿಂದ ಸಾಲ ಕೊಡ್ಸಾರಂತೆ. ಅದ ಸಾರ್ ಗುಡ್ಲ ಕೆಂಪರ ಅಂದ್ರು ಅದ್ ಹಂಗೆ ಸಾರ್ಕೊಂಡು ಬತ್ತಾವನಿ ಕಣಪ್ಪ.
ಲೋ, ಇವನ್ ಯಾರು?
ಯಾರಪ್ಪ?
ಇಲ್ಲಿ?
ಅಪ್ಪ, ನೀವು ಯಾರು ಅಂತ ನಿಮ್ಗೆ ಗೊತ್ತಿಲ್ವಪ್ಪ?
ಇವನ್ ಯಾರು ಅಂತ ನಿನಗೆ ಗೊತ್ತಿಲ್ವಪ್ಪ ಅಂದ್ರೆ ಏನ್ ಪುನೀತ್ ರಾಜ್ಕುಮಾರ್ ಇದು?
ಅಪ್ಪ ನೋಡು, ನಿಂಗಪ್ಪ ಬೈತಾರೆ, ಬೈತ ನೋಡು ಮತ್ತೆ. ನೋಡು ಮತ್ತೆ ಬೈತದೆ. ಸುಮ್ಮನಿಲ್ಲ ಅಪ್ಪ.
ಹ್ಮ್.
ಅಂತ ದೊಡ್ಡ ಹೆಸರು ಯೋಗ್ಯತೆ ಈ ವೈದ್ಯಂಗೆ ಎಲ್ಲಿ ಅಪ್ಪ ಇರೋದು? ನಮ್ ಈರ ಅವನಲ್ಲಪ್ಪ. ಅವನ ಐದ.
ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ ಬಂಧುಗಳೇ. ಮತ್ತೊಂದು ವ್ಲಾಗೊಂದಿಗೆ ಭೇಟಿಯಾಗ್ತೀನಿ. ಆರೋಗ್ಯ ತುಂಬ ತುಂಬಾ ಮುಖ್ಯ. ಆರೋಗ್ಯನ ಚೆನ್ನಾಗಿ ನೋಡ್ಕೊಳ್ಳಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.